ಆಗಿದ ನಂತರ ಕೇವಲ ವಾಲ್ಮೀಕಿ ಹಗರಣದ ಬಗ್ಗೆ ಚರ್ಚೆ ನಡೀತಾ ಇದೆ. ನಾನು ಹಗರಣವನ್ನು ಸಮರ್ಥನೆ ಮಾಡ್ಕೋತೀನಿ ಅಥವಾ ಅದ್ರ ಬಗ್ಗೆ ಮಾತನಾಡಬಾರ್ದು ಅನ್ನೋದಲ್ಲ. ವಿರೋಧ ಪಕ್ಷಗಳಾಗಿ ವಿರೋಧ ಪಕ್ಷದ ಕೆಲಸವನ್ನು ಅವ್ರು ಮಾಡಬೇಕು. ಆದರೆ ನನಗನ್ನಿಸ್ತಾ ಇರ್ತಕ್ಕಂಥದ್ದು, ಭಾರತೀಯ ಜನತಾ ಪಾರ್ಟಿ ಒಂದು ಏನಾದ್ರು ಶಿಸ್ತೈತೆ ಅಂತ ನಾನು ತಿಳ್ಕೊಂಡಿದ್ದೆ. ಅದೆಲ್ಲ ವ್ಯವಸ್ಥೆನ ಬದಿಗೆ ಒತ್ತಿ ಸನ್ಮಾನ್ಯ ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ಅವರಲ್ಲೇ ಕಾಂಪಿಟೇಷನ್. ನಮ್ಮ ಉತ್ತರ ಕರ್ನಾಟಕದ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ರೀತಿ ಮಾತನಾಡಿದರೆ, ಅಶ್ವಥ್ ನಾರಾಯಣ ಅವರು ಒಂದು ರೀತಿ ಮಾತಾಡಿದರೆ, ನಮ್ಮ ಹಿಂದಿನ ಗೃಹ ಸಚಿವರಂಥ ಅರಗ ಜ್ಞಾನೇಂದ್ರ ಅವರು ಒಂದು ರೀತಿ ಮಾತನಾಡಿದರೆ, ರಾಜ್ಯದ ಜಲವಂತ ಸಮಸ್ಯೆಗಳ ಬಗ್ಗೆ ಇವ್ರಿಗೆ ಚಿಂತನೆ ಇಲ್ಲ. ಕೇಂದ್ರ ಸರ್ಕಾರದ ಇವತ್ತು ಅವ್ರದ್ದೇ ಇದೆ. ಮಹದಾಯಿ ಕಳಸಾ ಬಂಡೂರಿ ಯಾಕೆ ಜಾರಿ ಮಾಡ್ತಾ ಇಲ್ಲ? ಮೇಕೆದಾಟಿಗೆ ಯಾಕೆ ಅನುಮತಿ ಕೊಡ್ತಾ ಇಲ್ಲ? ಕಾವೇರಿ ಕೃಷ್ಣ ಎತ್ತರ ಮಾಡಲಿಕ್ಕೆ ಅದಕ್ಕೆ ತಾವ್ಯಾಕೆ ಕ್ರಮ ತಗೋತಾ ಇಲ್ಲ? ಇಂಥ ಜಲವಂತ ಸಮಸ್ಯೆಗಳ ಬಗ್ಗೆ ಇಲ್ಲ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ರೈತರಿಗೆ ಮುಟ್ತಾ ಇಲ್ಲ. ಬರಗಾಲ ಪರಿಹಾರಕ್ಕೆ ಹೆಚ್ಚಿನ ದುಡ್ಡು ನಿಮ್ಮ ಕೇಂದ್ರ ಸರ್ಕಾರದಿಂದ ಅಲ್ಲಿ ಹೋರಾಟ ಮಾಡಿರಲ್ಲ. ರಾಜ್ಯ ಸರ್ಕಾರದ ಹಿಂದೆ ಅನಂತಕುಮಾರ್ ಅವರು ಸಚಿವರಾಗಿದ್ದರು, ಕೇಂದ್ರ ಸಚಿವರಾಗಿ. ರಾಜ್ಯದ ಜಲ ಮತ್ತು ನೆಲ ಪ್ರಶ್ನೆ ಬಂದಾಗ ಅವರ ಮುಖಂಡತ್ವದಲ್ಲಿ ನಾವೆಲ್ಲರೂ ಹೋಗಿ ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡ್ತಿದ್ವಿ. ಅಂಥ ಜಲವಂತ ಸಮಸ್ಯೆಗಳಿಗೆ ಚರ್ಚೆ ಆಗ್ಬೇಕು ವಿನಃ ವಿಧಾನಸಭೆಗೆ ಒಂದು ವಾರ ಪೂರ್ತಿ ಇದಕ್ಕೆ ಟೈಮ್ ತೊಗೊಂಡ್ಬಿಟ್ವಿ. ಮತ್ತಿನ್ನು ಅಭಿವೃದ್ಧಿ ಆಗಲಿ ಆಗಲಿಕ್ಕೆ ಯಾವ ಸಾಧ್ಯ ಇದೆ? ಅದಕ್ಕೆ ರಾಜ್ಯದ ಜಲವಂತ ಸಮಸ್ಯೆಗಳ ಬಗ್ಗೆ ಒಂದು ವಿರೋಧ ಪಕ್ಷವಾಗಿ ಅವ್ರು ಮಾರ್ಗದರ್ಶನ ಮಾಡಲಿ, ಅದಕ್ಕೆ ಬೇಡ ಅನ್ನಂಗಿಲ್ಲ. ಬರೀ ವಿರೋಧ ಮಾಡ್ಬೇಕಂತ ಮಾಡೋದು, ಬರೀ ಪ್ರಚಾರ ತಗೊಳ್ಳೋದು, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನಂದು ಒಂದು ಹೇಳ್ತೇನೆ. ನಾನು ಒಬ್ಬ ಶಾಸಕನಾಗಿ ನಾಳೆ ನವಲಗುಂದ ನರಗುಂದ ರೈತ ಬಂಡಾಯದ ದಿನ ಇದೆ, ರೈತ ಹೋರಾಟ ಮಾಡ್ತೀವಿ. ಮಹದಾಯಿ ಕಳಸಾ ಬಂಡೂರಿ ನಿಮ್ಮ ಹೋರಾಟಕ್ಕೆ ನಿಮ್ಮ ಉತ್ತರ ಏನಿದೆ ಬಿ ಜೆ ಪಿ ಅವ್ರದ್ದು ಹೇಳ್ಬೇಕಲ್ಲ. ಕೇಂದ್ರ ಸಚಿವರಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ನಮ್ಮ ಸಂಸದರು, ಇವರೆಲ್ಲ ನಮ್ಮ ರಾಜ್ಯದ ಎಲ್ಲ ಎಮ್ ಎಲ್ ಎಗಳು ಒತ್ತಾಯ ಮಾಡಬೇಕು. ಅದಕ್ಕೆ ನಾ ಹೇಳ್ತಕ್ಕಂಥದ್ದು, ರಾಜ್ಯದ ಜಲವಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು ವಿನಃ ಕೇವಲ ಕಾಲಹರಣ ಮಾಡ್ತಕ್ಕಂಥದ್ದು ಒಳ್ಳೆ ಬೆಳವಣಿಗೆ ಅಲ್ಲ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.